ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವಾಗಂತೂ ಶ್ರಾವಣ ಮಾಸ ಅಲ್ವಾ, ಹಬ್ಬಗಳ ಸಾಲು ಸಾಲೇ ಇರತ್ತೆ. ಹಾಗಾಗಿ ನಾವು ಬ್ಲೌಸ್ ಪೀಸ್ನ ಹಾಗೆ ಕೊಡೋದಕ್ಕಿಂತ ಮನೆಗೆ ಬಂದವರಿಗೆ ಏನಾದರೂ ಒಂದು ಡಿಫ್ರೆಂಟಾಗಿ ಅಲಂಕಾರ ಮಾಡಿ ಕೊಟ್ಟರೆ ನೋಡೋದಕ್ಕೂ ಖುಷಿ ಇರತ್ತೆ ಅಲ್ವಾ. ಈಗ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿ ಬ್ಲೌಸ್ ಪೀಸ್ನ ಹೇಗೆ ಅಲಂಕಾರ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ಹೀಗೆ ಒಂದು ಒಳ್ಳೆ ಕ್ವಾಲಿಟಿ ಬ್ಲೌಸ್ ಪೀಸ್ನ ನಾನು ತೊಗೊಂಡಿದ್ದೀನಿ. ಹೀಗೆ ನೋಡಿ, ಬಿಚ್ಚಿರೋದನ್ನು ಹೀಗೆ ನೀಟಾಗಿ ಹೀಗೆ ಇಟ್ಕೊಂಡ್ಬಿಟ್ಟು ಒಂದು ಸಲ ಐರನ್ ಮಾಡಿಕೊಂಡ್ರೂ ಪರವಾಗಿರಲ್ಲ. ಹೀಗಿಟ್ಕೊಂಡು ಹೀಗೊಂದು ಫೋಲ್ಡ್ ಮಾಡ್ತಾಯಿದ್ದೀನಿ ನೋಡಿ, ಹೀಗೆ. ನೆಕ್ಸ್ಟು ಹೀಗೆ ಫೋಲ್ಡ್ ಮಾಡಿಬಿಟ್ಟು ನಾನಿಲ್ಲಿ ಹೀಗೆ ಟ್ರಾನ್ಸ್ಪರೆಂಟ್ ಗಮ್ ಟೇಪ್ ಇರತ್ತಲ್ಲ ಅದನ್ನು ಹಚ್ತಾಯಿದ್ದೀನಿ. ಈ ಕಡೆಗೂ ಅಷ್ಟೇ ಹೀಗೆ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಗಮ್ ಟೇಪ್ನ ಹಚ್ತಾಯಿದ್ದೀನಿ. ನೋಡಿ, ನಾವು ಈ ರೀತಿ ಬ್ಲೌಸ್ ಪೀಸ್ಗಾದರೆ ಈ ರೀತಿ ಗಮ್ ಟೇಪ್ನ ಕರೆಕ್ಟಾಗಿ ಸ್ಟಿಫ್ ಆಗತ್ತೆ. ಅದೇ ಈ ರೀತಿ ಸಿಲ್ಕ್ ಬ್ಲೌಸ್ ಪೀಸ್ ಆದರೆ ಈ ರೀತಿ ಸ್ಟಿ ಸ್ಟಿಕ್ ಆಗೋದಿಲ್ಲ ಆಗೋದಿಲ್ಲ ಬಿಟ್ಟು ಬಂದುಬಿಡತ್ತೆ. ನೆಕ್ಸ್ಟು ಈ ರೀತಿ ಗ್ರೀನ್ ಕಲರ್ ಬಳೆ ಇದೆಯಲ್ಲ ಅದನ್ನು ತಗೊಂಡಿದ್ದೀನಿ. ಇದನ್ನು ತಗೊಂಡು ಇದನ್ನು ಸಹ ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ.
ಈ ಕಡೆನೂ ಅಷ್ಟೇ ನೋಡಿ, ಹೀಗೆ ಬಳೆನ ಇಟ್ಕೊಂಡ್ಬಿಟ್ಟು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಎರಡು ಎರಡು ಗಮ್ ಟೇಪ್ನ ಹಾಕಿದ್ರೂ ಕರೆಕ್ಟಾಗಿ ಸ್ಟಿಫಾಗಿ ನಿಲ್ಲತ್ತೆ. ನೆಕ್ಸ್ಟು ಇದನ್ನು ಹೀಗೊಂದು ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ಫೋಲ್ಡಿಂಗ್ ಆದಮೇಲೆ ನಾನು ಫ್ಯಾಬ್ರಿಕ್ ಗ್ಲೂನ ಯೂಸ್ ಮಾಡ್ತಿದ್ದೀನಿ. ಹೀಗೆ ಮೂರು ಡಾಟ್ಗಳನ್ನು ಇಡ್ತಾ ಇದ್ದೀನಿ. ಹೀಗೆ ಇಲ್ಲೊಂದು. ನೆಕ್ಸ್ಟು ನೋಡಿ, ಈ ರೀತಿಯ ಕುಂದನ್ನು ತಗೊಂಡ್ಬಿಟ್ಟು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ, ಕುಂದನ್ ಸ್ಟಿಕ್ ಮಾಡಿ ಆದಮೇಲೆ ಈ ರೀತಿ ಮಧ್ಯಕ್ಕೆ ಒಂದು ಹೀಗೆ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಗಮ್ ಟೇಪ್ನ ಸ್ಟಿಕ್ ಮಾಡಿದ್ದೀನಿ. ನೆಕ್ಸ್ಟು ಈ ರೀತಿ ಅರಿಶಿನ ಕುಂಕುಮದ್ದೇನಿರತ್ತೆ ಅದನ್ನು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ, ಬಿಚ್ಚಿ ಹೋಗದೆ ಇರೋ ರೀತಿಲಿ ಮತ್ತು ಇಲ್ಲೊಂದು ಸ್ಟಿಕ್ ಮಾಡಿದ್ದೀನಿ. ಇವಾಗ ನೋಡಿ, ಒಂದು ರೀತಿಯಲ್ಲಿ ಬ್ಲೌಸ್ ಪೀಸ್ನ ರೆಡಿ ಮಾಡಿದ್ದೀವಿ ಅಲಂಕಾರ ಮಾಡಿಬಿಟ್ಟು. ಇವಾಗ ನೋಡಿ ಫ್ರೆಂಡ್ಸ್, ಈ ರೀತಿ ಸಿಲ್ಕ್ ಬ್ಲೌಸ್ ಪೀಸ್ನ ಹೇಗೆ ಅಲಂಕಾರ ಮಾಡೋದು ಅಂತ ತೋರಿಸ್ತೀನಿ ನಾನು. ನೋಡಿ, ಈ ರೀತಿ ಅರಿಶಿನ ಕುಂಕುಮ ಸ್ಯಾಶೆಟ್ ಏನಿರತ್ತೆ ಇದನ್ನು ಆ ಕಡೆ ಕ್ರಾಸ್ ಏನಾದ್ರು ಆಗಿದ್ದರೆ ನೀಟಾಗಿ ಕಟ್ ಮಾಡ್ಕೋಬೇಕು. ನಂತರ ಇದನ್ನು ಹೀಗೆ ಮೇಲ್ಮುಖವಾಗಿ ಕಾಣೋ ಹಾಗೆ ಹಾಕ್ತಾಯಿದ್ದೀನಿ. ಹೀಗೆ ನಂತರ ಬಳೆಗಳನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ನೋಡಿ, ಇದನ್ನು ಫೋಲ್ಡ್ ಮಾಡಿಬಿಟ್ಟು ಇದಕ್ಕೆ ಟ್ರಾನ್ಸ್ಪರೆಂಟ್ ಗಮ್ ಟೇಪ್ನ ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಲೇಸ್ನ ತಗೊಂಡ್ಬಿಟ್ಟು ನೋಡಿ, ಇಲ್ಲೊಂದು ಸ್ವಲ್ಪ ಗ್ಲೂನ ಹಚ್ತಾ ಇದ್ದೀನಿ ಗ್ಲೂ ಗನ್ನಿಂದ. ನೆಕ್ಸ್ಟು ಹೀಗೆ ಇಲ್ಲಿ ಸ್ಟಿಕ್ ಮಾಡ್ತಾಯಿದ್ದೀನಿ. ಇದೇ ರೀತಿಯಲ್ಲಿ ಈ ಕಡೆಯೂ ಸ್ವಲ್ಪ ಗ್ಲೂ ಹಾಕಿಬಿಟ್ಟು ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ಲ್ಯಾಸ್ಟಿಕ್ ಏನಿದೆ ಹಾಗಾಗಿ ನಾವಿಲ್ಲಿ ಗ್ಲೂ ಗನ್ನ ಯೂಸ್ ಮಾಡ್ಬೋದು. ಡೈರೆಕ್ಟ್ ಬ್ಲೌಸ್ ಪೀಸ್ಗಾದರೆ ಗ್ಲೂಗನ್ನ ಯೂಸ್ ಮಾಡೋಕ್ಕೆ ಆಗೋದಿಲ್ಲ. ಇವಾಗ ನೋಡಿ, ಇಲ್ಲೂ ಒಂದು ಸ್ವಲ್ಪ ಗ್ಲೂಗನ್ನ ಗ್ಲೂ ಹಾಕಿಬಿಟ್ಟು ಹೀಗೆ ಇದ್ರ ಸುತ್ತಲೂ ನಾನು ಸ್ಟಿಕ್ ಮಾಡಿ ಇಲ್ಲಿ ಮೇಲ್ಗಡೆನೂ ಸ್ವಲ್ಪ ಗ್ಲೂನ ಹಾಕಿ ಹೀಗೆ ಎಕ್ಸ್ಟ್ರಾ ಇರೋ ಪೀಸ್ನ ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆನೂ ಅಷ್ಟೇ
ನೋಡಿ, ಒಂಚೂರು ಗ್ಲೂನ ಹಾಕಿಬಿಟ್ಟು ಲೇಸ್ನ ಹೀಗೆ ಸ್ಟಿಕ್ ಮಾಡಿಕೊಂಡು.
ಒಂದು ರೌಂಡ್ ಲೇಸ್ನ ತಂದುಬಿಟ್ಟು ಮತ್ತೊಂದು ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಸ್ಟಿಕ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇವತ್ತು ನೋಡಿ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ರೀತಿಯಲ್ಲಿ ಬ್ಲೌಸ್ ಪೀಸ್ನ ಅಲಂಕಾರ ಹೇಗೆ ಮಾಡ್ಬೋದು ಮನೆಗೆ ಬಂದವರಿಗೆ ಕೊಡೋದಿಕ್ಕೆ ಅಂತ ತೋರಿಸಿದ್ದೀನಿ. ನಿಮಗೆ ಯಾವುದು ಸುಲಭ ಆಗತ್ತೆ ಅಂತ ನೋಡಿಕೊಂಡು ನೀವು ರೆಡಿ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಎಲ್ಲರಿಗೂ ಉಪಯೋಗವಾಗುವಂಥದ್ದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿ ಅಲಂಕಾರಿಕವಾಗಿ ಬ್ಲೌಸ್ ಪೀಸ್ನ ಮಾಡಿ ಮನೆಗೆ ಬಂದ ಹೆಂಗಳೆಯರಿಗೆ ಕೊಡೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.